Dr Rajkumar Hindi ಹಾಡನ್ನ ಹಾಡಿದ್ರು, ಸೂಪರ್ ಹಿಟ್ ಹಾಡನ್ನೇ ಹಾಡಿದ್ರು. ಆ ಹಾಡನ್ನ ಹಾಡಿದ ಗಾಯಕನ ಮುಂದೆನೆ ಆ ಹಾಡನ್ನ ಹೇಳಿ ತುಂಬಾನೇ ಖುಷಿ ಪಟ್ಟಿದ್ರು. ಆ ಗಾಯಕನ ಗಂಟಲನ್ನ ಮುಟ್ಟಿ ದೇವರ ಧ್ವನಿ ಅಂತ ಕೂಡ ಹೇಳಿದ್ರು. ಆ ಗಾಯಕನೇ ಈ ಬಗ್ಗೆ ಸ್ವತಃ ಹೇಳ್ಕೊಂಡಿದ್ದಾರೆ. ಇದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. Dr Rajkumar ಅವರಿಗೆ ಆ ಧ್ವನಿ ತುಂಬಾನೇ ಇಷ್ಟ ಆಗಿತ್ತು. ಆ ಗಾಯಕ ಹಾಡಿರೋ ಭಾಷೆ ರಾಜ್ಕುಮಾರ್ ಅವರಿಗೆ ಗೊತ್ತೇ ಇರಲಿಲ್ಲ. ಆದರೂ ರಾಜ್ಕುಮಾರ್ ಅವರಿಗೆ ಬಾಲಿವುಡ್ನ ಗಾಯಕ ಕುನಾಲ್ ಗಾಂಜಾವಾಲಾ ಹಾಡು ಬಹುವಾಗಿಯೇ ಇಷ್ಟ ಆಗಿತ್ತು. ಆ ಧ್ವನಿಯನ್ನ ದೇವರ ಧ್ವನಿ ಅಂತಲೇ ಕರೀತಾ ಇದ್ರು. ಒಮ್ಮೆ ಈ ಗಾಯಕನ ಮೀಟ್ ಆಗುವ ಅವಕಾಶ ರಾಜ್ಕುಮಾರ್ ಅವರಿಗೆ ಸಿಕ್ಕೇ ಬಿಡ್ತು. ಈ ವಿಚಾರವನ್ನ ಈಗ ಕುನಾಲ್ ಗಾಂಜಾವಾಲಾ ಸಂದರ್ಶನವೊಂದರಲ್ಲಿ ಹಂಚಿಕೊಂಡಿದ್ದಾರೆ. ಆ ಭೇಟಿಯ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಷಯ ಇಲ್ಲಿದೆ ನೋಡಿ. 2005ರಲ್ಲಿ ಬಂದ ಆಕಾಶ ಚಿತ್ರದಲ್ಲಿ ಕುನಾಲ್ ಗಾಂಜಾವಾಲಾ ಅವರು ಎರಡು ಹಾಡನ್ನ ಹಾಡಿದ್ದಾರೆ. ನೀನೇ ನೀನೇ ಎನ್ನುವಂತ ಒಂದು ಹಾಡು, ಇನ್ನ ಮತ್ತೊಂದು ಹಾಡನ್ನ ಹಾಡಬೇಕು ಅಂತ ಅಪ್ಪು ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು. ಆಮೇಲೆ ಓ ಮಾರ್ಯಾ ಅನ್ನುವಂಥ ಹಾಡನ್ನು ಕೂಡ ಹಾಡಿದ್ದಾರೆ. ಇದೇ ಸಮಯದಲ್ಲಿಯೇ ಅಪ್ಪು ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು, ನಮ್ಮ ತಂದೆ ನಿಮ್ಮನ್ನ ಮೀಟ್ ಆಗ್ಬೇಕು ಅಂತ ಕೇಳ್ಕೊಂಡ್ರು. ಆದ್ರೆ ಕುನಾಲ್ಗೆ ಒಂದು ಟೆನ್ಷನ್ ಇತ್ತು. ಬೆಳಗ್ಗೆ 10 ಗಂಟೆಗೆ ಮುಂಬೈಗೆ ವಿಮಾನ ಇದೆ, ಅದು ಮಿಸ್ ಆದ್ರೆ ಹೇಗೆ ಅನ್ನುವ ಚಿಂತೆ ಇತ್ತು. ಆದ್ರೆ ರಾಜ್ಕುಮಾರ್ ಮಂಡಿ ನೋವು ಬೇರೆ ಜೋರಾಗಿತ್ತು. ಅದಕ್ಕೆ ಅವರು ಸ್ಟುಡಿಯೋಗೆ ಬರೋ ಹಾಗೆ ಇರಲಿಲ್ಲ. ಕುನಾಲ್ ಮನೆಗೆ ಬಂದಾಗ ರಾಜ್ಕುಮಾರ್ ಅವರಿಗೆ ತುಂಬಾನೇ ಖುಷಿ ಆಯ್ತು, ಪ್ರೀತಿಯಿಂದ ಅಪ್ಕೊಂಡ್ರು. ಆದ್ರೆ ಕುನಾಲ್ ಅವರಿಗೆ ಒಬ್ಬ ಮಹಾನ್ ಸಂತನನ್ನ ನೋಡಿದ ಅನುಭವ ಆಯ್ತು. ಅಷ್ಟರಲ್ಲಿಯೇ ರಾಜ್ಕುಮಾರ್ ಅವರು ಒಂದು ಕೆಲಸ ಮಾಡಿದ್ರು. ಅದು ಕುನಾಲ್ ಗಾಂಜಾವಾಲ ಅವರ ಗಂಟಲನ್ನ ಸ್ಪರ್ಶಿಸಿದ್ರು. ಇದು ದೇವರ ಧ್ವನಿ ಅಂತ ಹೇಳಿದ್ರು. ಇದನ್ನ ಸ್ವತಃ ಕುನಾಲ್ ಗಾಂಜಾವಾಲ ಅವರು ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ. ರಾಜ್ಕುಮಾರ್ ಅವರು ಇನ್ನೂ ಒಂದು ಕೆಲಸ ಮಾಡಿದ್ರು. ಕುನಾಲ್ ಗಾಂಜಾವಾಲ ಮುಂದೆ ಮರ್ಡರ್ ಚಿತ್ರದ ಬೀಂಗೆ ಹೊಂಟು ತೇರೆ ಅಂತ ಹಾಡಿಯೇ ಬಿಟ್ರು. ಇದನ್ನ ಕೇಳಿದ ಕುನಾಲ್ ತುಂಬಾನೇ ಖುಷಿ ಪಟ್ರು. ಇದಾದ ಮೇಲೆ ರಾಜ್ಕುಮಾರ್ ಅವರನ್ನ ಕುನಾಲ್ ಗಾಂಜಾವಾಲ ಮತ್ತೊಮ್ಮೆ ಭೇಟಿಯಾದ್ರು. ಅದೇ ಕೊನೆ. ಆಮೇಲೆ ಕೆಲವು ತಿಂಗಳು ಕಳೆದ ಮೇಲೆ 2006ರಲ್ಲಿ ರಾಜ್ಕುಮಾರ್ ತಮ್ಮ 76ನೇ ವಯಸ್ಸಿನಲ್ಲಿ ಎಲ್ಲರನ್ನೂ ಕೂಡ ಬಿಟ್ಟು ಹೋದ್ರು. ಈ ವಿಷಯವನ್ನು ಕೂಡ ಸಂದರ್ಶನದಲ್ಲಿ ಹೇಳ್ಕೊಂಡ ಕುನಾಲ್ ಗಾಂಜಾವಾಲ ಈಗಲೂ ರಾಜ್ಕುಮಾರ್ ಅವರನ್ನ ನೆನಪಿಸ್ಕೊಳ್ತಾರೆ. ಅಣ್ಣವರಿಂದ ಕನ್ನಡಿಗರ ಪ್ರೀತಿ, ಡಾಕ್ಟರ್ ರಾಜ್ಕುಮಾರ್ ಅವರ ಆಶೀರ್ವಾದ ಕುನಾಲ್ ಗಾಂಜಾವಾಲ ಅವರಿಗೆ ಸಿಕ್ತು. ಒಬ್ಬ ಅಭಿಮಾನಿ ಆಗಿಯೇ ರಾಜ್ಕುಮಾರ್ ಅವರು ಕುನಾಲ್ ಅವರನ್ನ ಆ ದಿನ ಮೀಟ್ ಆಗಿದ್ರು. ಒಂದು ಮೀಟಿಂಗ್ ಆದ್ಮೇಲೆ ಕುನಾಲ್ ಗಾಂಜಾವಾಲ ಅವರು ಕನ್ನಡದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ರು. ಇದು ಅಣ್ಣವರ ಆಶೀರ್ವಾದದಿಂದಲೇ ಆಯಿತು ಅನ್ನೋ ಮಾತನ್ನ ಕುನಾಲ್ ಗಾಂಜಾವಾಲ ಈಗಲೂ ಹೇಳ್ಕೊಳ್ತಾರೆ ಅಂತಲೇ ಹೇಳ್ಬೋದು.